Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಟೈಮು ಬಂದು ಆಲ್ಮೋಸ್ಟ್ ಟೆನ್ ತರ್ಟಿ ಅಥವಾ ಲೆವೆನ್ ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ. ಇದು ವಾಯ್ಸು ನಾನು ಮಾತಾಡಿದ್ದೆ, ಸ್ವಲ್ಪ ವಾಯ್ಸು ಡಿಸ್ಟರ್ಬೆನ್ಸ್ ಇದ್ದಿದ್ದರಿಂದ ನಾನು ಅದನ್ನು ಮ್ಯೂಟ್ ಮಾಡಿ ಇವಾಗ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇವಾಗ ಬಂದು ನಾನು ಏನಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಪೂಜೆ ಎಲ್ಲ ಆಗಿದೆ, ನಾನು ಕೂಡ ರೆಡಿ ಆಗಿದ್ದೀನಿ, ಹೊರಗಡೆ ಹೋಗ್ತಾ ಇದ್ದೀವಿ ಅನ್ನೋ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಬಂದು ನಾವು ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಈ ಥರ ಸ್ಯಾರಿ ಎಲ್ಲ ಹಾಕ್ಕೊಂಡು ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಮನೇಲಿ ಪೂಜೆ ಎಲ್ಲನೂ ಆಯಿತು, ಟಿಫನ್ ಕೂಡ ಆಯಿತು. ಯಾಕೆ ಅಂತ ಗೊತ್ತಿಲ್ಲ, ತುಂಬ ದಿನದಿಂದ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೋತಾನೆ ಇದ್ದೋ, ಅದು ಡಿಲೇ ಆಗ್ತಾನೆ ಇತ್ತು. ಆಲ್ಮೋಸ್ಟ್ ಟೂ ತ್ರೀ ಮಂತ್ಸಿಂದನೂ ಹೋಗೋಣ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹಾಗೆ ಕ್ಯಾನ್ಸಲ್ ಆಗ್ತಿತ್ತು. ಸರಿ, ಇವತ್ತು ಫೈನಲಿಗೆ ಹೋಗಲೇಬೇಕು ಅಂತ ಹೇಳಿ ಶುಕ್ರವಾರ ಕೂಡ ಆಗಿತ್ತು, ಒಳ್ಳೆ ದಿನ ಅಲ್ವಾ, ಚೆನ್ನಾಗಿರುತ್ತೆ, ಹೋಗ್ಬಿಟ್ಟು ಬರೋಣ ಅಂತೇಳಿ ಹೊರಟು. ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದು ಲೇಟ್ ಆಗಿದ್ದರಿಂದ ನಾವು ಹೊರಡೋದು ಕೂಡ ಲೇಟ್ ಆಯಿತು. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಅಂತೂ ಆಗಿತ್ತು ಮನೆ ಬಿಟ್ಟಾಗ ಅಂತ ಅನಿಸುತ್ತೆ. ಸರಿ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ರಾಮನು ಕೂಡ ಬರ್ತೀನಿ ಅಂತಂದ. ಸರಿ ಆಯಿತು ಅಂದ್ಬಿಟ್ಟು ನಾವು ಮೂರು ಜನ ಜೊತೆಗೆ ಪಾಪು ನಾಲ್ಕು ಜನ ಸೇರಿ ಹೊರಟು. ಟಿಫನ್ ಎಲ್ಲ ಮನೇಲೇ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ, ನಾನು ತೋರಿಸ್ದೆ ಅಲ್ವಾ ಯಾವ ಥರ ಪೂಜೆ ಮಾಡಿದ್ದೆ ಅಂತೇಳಿ, ಎಲ್ಲನೂ ಕೂಡ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವಿವಾಗ ಮೈಸೂರು ರೀಚ್ ಆಗಿದ್ದೀವಿ ಕೂಡ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಕಾರಂಜಿ ಲೇಕ್ಗೆ ಹೋಗ್ತೀವಲ್ವ ಅಲ್ಲಿ ರೋಡು. ಲಾಸ್ಟ್ ಟೈಮೆಲ್ಲ ನಾವು ಮೈಸೂರೆಲ್ಲ ಬಂದಾಗ ಮೈಸೂರಲ್ಲಿರೋ ಕೆಲವೊಂದಿಷ್ಟು ಪ್ಲೇಸ್ಗಳನ್ನೆಲ್ಲ ವಿಸಿಟ್ ಮಾಡಿ ಹೋಗ್ತಿದ್ದೋ. ಇವಾಗ ಟೈಮ್ಗೆ ಪ್ರಾಬ್ಲಮ್ ಇರೋದ್ರಿಂದ ಬೇಗ ಬರಬೇಕು, ಬೇಗ ಪ್ಲೇಸ್ ಎಲ್ಲ ನೋಡ್ಕೊಬೇಕು, ಹೋಗಬೇಕು, ಆ ಥರನೇ ಆಗ್ಬಿಟ್ಟಿದೆ. ತುಂಬ ದಿನದಿಂದ ಎಲ್ಲೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಅದರಲ್ಲೂ ಕೂಡ ಫ್ರೀ ಮಾಡ್ಕೊಂಡು ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡ್ತಾನೆ ಇರ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಕೆಲಸ ತುಂಬಾ ಬ್ಯುಸಿ, ಆ ಥರ ರಜಾ ಮಾಡಿ ಎಲ್ಲೂ ಜಾಸ್ತಿ ಓಡಾಡೋಕ್ಕೆ ಆಗಲ್ಲ. ಅಥವಾ ಬೆಳಗ್ಗೆ ಹೋದರೆ ಸಂಜೆ ಬಂದುಬಿಡ್ಬೇಕು. ಬೆಳಗ್ಗೆ ಹೋಗಿ ಸಂಜೆ ಬಂದ್ರೂ ಕೂಡ ನಿದ್ದೆ ಪ್ರಾಬ್ಲಮ್ಮು, ನಿದ್ದೆ ಇರಲ್ಲ. ನೈಟು ಬಂದು ನವೀನು ಮಾರ್ಕೆಟ್ಗೆಲ್ಲ ಹೋಗ್ಬೇಕಲ್ವ, ಹಂಗಾಗಿ ನಿದ್ದೆ ಪ್ರಾಬ್ಲಮ್ಮು. ಹಾಗಾಗಿ ಎಲ್ಲೂ ಹೊರಗಡೆ ಹೋಗೋದು ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತೀವಿ. ಕೆಲವೊಂದಕ್ಕೆ ಹೋಗಲೇಬೇಕು ಅಂತಿದ್ದಕ್ಕೆ ಡ್ರೈವಿಂಗಿಗೆ ರಾಮು ಅಥವಾ ಯಾರಾದರೂ ನವೀನ್ ಫ್ರೆಂಡು ಈ ಥರ ಯಾರನ್ನಾದ್ರೂ ಜೊತೇಲಿ ಕರ್ಕೊಂಡೋದ್ರೆ ನವೀನು ಬರಬೇಕಾದ್ರೆ ಕಾರಲ್ಲೇನೆ ಮಲಗ್ತಾರೆ. ಹಿಂಗಾಗಿ ಸ್ವಲ್ಪ ನಮಗೆ ಟೈಮು ಇದಾಗುತ್ತೆ. ಇವಾಗ ನಾವು ಬಂದು ಕಾರೆಲ್ಲ ಪಾರ್ಕ್ ಮಾಡಿ ಇವಾಗ ದೇವಸ್ಥಾನ ಕಡೆ ಹೊರಟಿದ್ದೀವಿ. ರಿಷಿ ನೋಡ್ತಾ ಇರ್ಬೋದು, ಅವ್ರ ಅಪ್ಪನ ಚೈನೆಲ್ಲ ಹಾಕ್ಕೊಂಡು ಫುಲ್ಲು ಮಿಂಚಿಂಗು, ನನಗೆ ಬೇಕು ಹಾಕು ಅಂತ ಅಂದ್ಬಿಟ್ಟು ಚೈನೆಲ್ಲನೂ ಹಾಕ್ಸ್ಕೊಂಡು, ಆಮೇಲೆ ಅದಕ್ಕೆ ಯಾರು ಕಮೆಂಟ್ ಮಾಡಬೇಡಿ ಪಾಪುಗೆ ಈ ಥರ ಎಲ್ಲ ಗೋಲ್ಡೆಲ್ಲ ಹಾಕಿದ್ದೀರಾ ಅಂತೇಳಿ. ಅವ್ನು ಇಷ್ಟಪಟ್ಟ ಅಂತ ಹೇಳ್ಬಿಟ್ಟು ಅವರಪ್ಪ ಹಾಕ್ಕೊಳ್ಳಿ ಬಿಡು ಅಂತ ಹೇಳಿದ್ರು. ಇಲ್ಲಂತೂ ಮೈಸೂರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ಥರ ಎಲ್ಲ ಶಾಪಿಂಗ್ ಮಾಡೋಕ್ಕೆ ತುಂಬ ಆಪ್ಷನ್ ಇರುತ್ತೆ. ನಾನೇನು ಶಾಪಿಂಗ್ ಮಾಡೋದಿಲ್ಲ, ಬಂದಾಗೆಲ್ಲ ಏನಾದರೂ ತೊಗೊಂಡೋಗೋಣ ಅಂತ ಅಂದ್ಕೊತೀನಿ. ಅಯ್ಯೋ ಅವಾಗ ತಗೊಳ್ಳೋಣ ಇವಾಗ ತಗೊಳ್ಳೋಣ ಅಂದ್ಕೊಂಡು ಸುಮ್ಮನಾಗ್ತೀನಿ. ಜನ ಅಂತೂ ಎಷ್ಟು ಜನ ಇದ್ದರು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ನಾವು ಬಂದು ಸ್ಪೆಷಲ್ ದರ್ಶನನೇ ತೊಗೊಂಡಿದ್ದು, ಆದ್ರೂ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಆಯಿತು ಅಂತಲೇ ಹೇಳ್ಬೋದು ದರ್ಶನ ಆಗೋಕ್ಕೆ. ಸ್ಪೆಷಲ್ ದರ್ಶನ ತೊಗೊಂಡು ಕೂಡ ಸಿಕ್ಕಾಪಟ್ಟೆ ಜನ ಇರ್ತಾರೆ ಶುಕ್ರವಾರ, ಮಂಗಳವಾರ ಅಥವಾ ಭಾನುವಾರ ಹೋದರೆ. ಸಾಕಾಗ್ಬಿಟ್ಟಿತ್ತು ದರ್ಶನ ಮಾಡಿ. ಇವಾಗ ಬಂದು ಹಾಗೆ ಎಳ್ನೀರು ಕುಡಿಯೋಣ ಅಂತೇಳಿ, ಬಿಸಿಲು ಕೂಡ ಇತ್ತು, ಎಳ್ನೀರು ಕುಡಿಯೋಣ ಅಂತೇಳಿ ಇಲ್ಲಿ ಎಳ್ನೀರು ಕುಡಿತಾ ಇದ್ದೀವಿ. ಎಳ್ನೀರೆಲ್ಲ ಕುಡ್ದಾದ್ಮೇಲೆ ನವೀನ್ ಬಂದು ಕೈದು ದಾರ ಲಾಸ್ಟ್ ಟೈಮ್ ಕಟ್ಟಿಸ್ಕೊಂಡು ಹೋಗಿದ್ದಿದ್ದು ಇಲ್ಲೇನೆ. ಇವಾಗ ಆ ದಾರನ ತೆಗ್ಸಿ ಬೇರೆ ದಾರನ ಕಟ್ಟಿಸ್ಕೊಂಡ್ರು. ಇಲ್ಲಿ ಹಾಗೆ ಗೋಲ್ಗೊಪ್ಪ ತಿಂದು ದೇವಸ್ಥಾನದ ದರ್ಶನ ಎಲ್ಲ ಮುಗೀತಲ್ವ, ಇನ್ನೇನು ರಿಟರ್ನ್ ಬ್ಯಾಂಗ್ಳೂರು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ದೋ. ಇಲ್ಲಿ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನ ಬೆಟ್ಟದಿಂದ ಕೆಳಗಡೆ ಇಳಿಬೇಕಾದ್ರಂತೂ ವ್ಯೂ ಪಾಯಿಂಟ್ಗಳು ತುಂಬ ಚೆನ್ನಾಗಿದೆ. ನಿಲ್ಲಿಸಿ ನೀವು ಬೇಕು ಅಂದರೆ ನೋಡ್ಬೋದು ಸ್ವಲ್ಪ ಹೊತ್ತು. ನವೀನ್ ಜೊತೆ ಹೋದರೆ ಸಿಕ್ಕಾಪಟ್ಟೆ ಅರ್ಜೆಂಟು, ಆ ಟೈಮೇನೇ ಇರಲ್ಲ ಅಲ್ವಾ, ಹಾಗಾಗಿ. ಹಾಗೆ ನಾವು ಆನ್ the way Bengaluru ಕಡೆ ಬರಬೇಕಾದ್ರೆ ಆ ಮೈಸೂರು ಝೂ ಪಕ್ಕದಲ್ಲೇನೆ ಇರೋವಂಥದ್ದು. ಇದು ಹೊಸ್ದಾಗಿ ಓಪನ್ ಆಗಿದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಲೋಕಾರ್ಜುನ್ ಆಕ್ವಾ ವರ್ಲ್ಡ್ ಅಂತ ಏನೋ ಇತ್ತು ಇದು. ಇಲ್ಲಿ ಬಂದು ಪರ್ ಪರ್ಸನ್ಗೆ ಒನ್ ಡಬಲ್ ನೈನ್, ಜೊತೆಗೆ ಮಕ್ಕಳಿಗೆ ಒನ್ ಸಿಕ್ಸ್ ನೈನ್ ಏನೋ ಅಂತ ಅನಿಸುತ್ತೆ ಟಿಕೆಟ್ ಪ್ರೈಸು. ಪರ್ ಪರ್ಸನ್ಗೆ ಒನ್ ಡಬಲ್ ನೈನ್ ಚಾರ್ಜ್ ಮಾಡ್ತಾರೆ. ಇದು ಬಂದು ಫಿಶ್ ವರ್ಲ್ಡು ಅಂತ ಅಂದ್ಬಿಟ್ಟು. ರಿಷಿ ಬಂದು ಕಾರಲ್ಲಿ ಹಾಗೆ ಬರಬೇಕಾದ್ರೆ ಅಮ್ಮ ಏನು ನೋಡಿ ಇಲ್ಲಿ ದೊಡ್ಡದಾಗಿ ಫಿಶ್ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸ್ತಾ, ಏನಿರ್ಬೋದು ಅಂತ ಅಂದ್ಬಿಟ್ಟು ನಮಗೂ ಕ್ಯೂರಿಯಾಸಿಟಿ ಆಯಿತು. ಕಾರ್ ರಿವರ್ಸ್ ತೊಗೊಂಡು ಬಂದು ಬಂದು ನೋಡಿದ್ರೆ ಈ ಥರ ಇತ್ತು. ರಿಷಿ ಆಟ ಮಾಡ್ತಿದ್ದ, ಹೋಗೋಣ ಅಂತ ಅಂದ್ಬಿಟ್ಟು. ಸರಿ ಮಕ್ಳಿಗೆಲ್ಲ ನೋಡೋಕೆ ಚೆನ್ನಾಗಿರುತ್ತಲ್ವಾ, ಇನ್ನೇನು ಅವನಿಗೂ ಸ್ಕೂಲೆಲ್ಲ ಸ್ಟಾರ್ಟ್ ಆಗುತ್ತೆ, ಮತ್ತೆ ಬರ್ತೀವೋ ಇಲ್ವೋ ಅಂತ ಅಂದ್ಬಿಟ್ಟು ಮೈಸೂರು ಬಂದು ತುಂಬ ಸಲ ಬಂದಿದ್ದೀವಿ. ಇದನ್ನು ನಾವು ಯಾವತ್ತೂ ನೋಡಿರಲಿಲ್ಲ. ಇದು ನನ್ನ ಪ್ರಕಾರ ಹೊಸ್ದಾಗಿ ಓಪನ್ ಆಗಿರ್ಬೋದೇನೋ ಗೊತ್ತಿಲ್ಲ, ಹೊಸ್ದಾಗಿ ಮಾಡಿದಾರೋ ಅಥವಾ ಮೊದಲಿಂದನೇ ಇತ್ತು ನಾವು ನೋಡಿಲ್ವೋ ಗೊತ್ತಿಲ್ಲ. ನಾವು ಮೈಸೂರು ಝೂಗೆ ಸುಮಾರು ಸಲ ಹೋಗಿದ್ದೀವಿ, ಆದರೆ ನಾವು ಇದನ್ನು ನೋಡೇ ಇರಲಿಲ್ಲ. ಸರಿ ಹೇಗೂ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ, ಹೋಗೋಣ ಅಂತ ಅಂದ್ಬಿಟ್ಟು ನಾವು ಕೂಡ ಒಳಗಡೆ ಬಂದು ಇಲ್ಲಿ ಒಂದು ವೆರೈಟೀಸ್ ಆಫ್ ಫಿಶಸ್ ಇತ್ತು. ನೀವು ಎಷ್ಟು ಥರ ಅಂತಂದರೆ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ವೆರೈಟೀಸ್ ಇತ್ತು. ಮಕ್ಕಳನ್ನಂತೂ ಇಲ್ಲಿ ಕರ್ಕೊಂಡು ಬಂದ್ರಂತೂ ಆಚೆ ಬರೋದೇ ಇಲ್ಲ. ನಮ್ಮನೆಯವರಂತೂ ಬೇಗ ಬೇಗ ನೀವು ಟೈಮ್ ಮಾಡಿಬಿಡ್ತೀರಾ, ಬೇಗ ಬೇಗ ನೋಡ್ಕೋಬೇಕು, ಅದೇನು ನೋಡ್ಕೊಂಡು ನಿಂತಿದ್ರೆ ಅದು ಹಂಗೇನೆ ಇರುತ್ತೆ, ಏನೂ ಚೇಂಜ್ ಆಗಲ್ಲ, ಬೇಗ ನೋಡಬೇಕು, ಬೇಗ ಹೋಗ್ತಾ ಇರಬೇಕು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಅರ್ಜೆಂಟ್ ಮಾಡಿಬಿಟ್ರು. ನಾವಂತೂ ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ತುಂಬಾ ಚೆನ್ನಾಗಿತ್ತು. ತುಂಬ ಫ್ಯಾಮಿಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ನಮ್ಮ ರಿಷಿಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಕೂಡ ಆಯಿತು ಅವನಿಗೆ. ಅಮ್ಮ ಇಲ್ಲೇ ಇರೋಣ, ನೋಡೋಣ, ಅದು ನೋಡೋಣ, ಇದು ನೋಡೋಣ ಅಂತ ಅಂದ್ಬಿಟ್ಟು ಹೇಳ್ತಾನೆ ಇದ್ದ ಅವನು. ಇದು ಚೆನ್ನಾಗಿದೆ ಅಲ್ವಾ, ಇದು ನೋಡು ಫಿಶ್ ಹೆಂಗಿದೆ ಅಂತ ಅಂದ್ಬಿಟ್ಟು ಎಲ್ಲನೂ ಚೆನ್ನಾಗಿ ಆಟ ಆಡ್ತಾ ಇದ್ದ ಅಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಆ ಕಲರ್ ಲೈಟಿಂಗ್ಸ್ಗೆ ಮತ್ತು ಆ ವಾಟರ್ಗೆ ಲೈಟ್ ಬಿಟ್ಟಿರ್ತಾರಲ್ಲ, ಅದಕ್ಕೆ ಅದು ಶೈನಿಂಗ್ ಅಂತೂ ಯಾವ ಥರ ಕಾಣಿಸ್ತಿತ್ತು ನೋಡಿ. ಒಂದೊಂದು ಫಿಶು ಒಂದೊಂದು ಥರ ಕಲರ್ಸ್ ಇತ್ತು. ಮತ್ತು ವೆರೈಟೀಸ್ ಆಫ್ ಫಿಶಸ್ ನಾನು ಆವಾಗಲೇ ಹೇಳ್ದಂಗಿತ್ತು. ಆ ಲೈಟಿಂಗ್ಸ್ಗೆ ಮತ್ತು ಆ ಸೆಟಪ್ಗೆಲ್ಲನೂ ತುಂಬಾ ಚೆನ್ನಾಗಿತ್ತು. ಯಾವುದೋ ಬೇರೆ ಲೋಕದಲ್ಲೇ ಇರೋ ಥರ ಡ್ರೀಮ್ ವರ್ಲ್ಡ್ ಥರ ಇತ್ತು. ಇದು ನೋಡ್ತಾ ಇರೋದು ಗ್ಲಾಸ್ ಒಳಗಡೆ ಈ ಥರ ಸಣ್ಣ ಸಣ್ಣ ಕಲರ್ ಫಿಶಸ್ಸು, ಜೊತೆಗೆ ಜೆಲ್ಲಿ ಫಿಶಸ್ಸು, ಸ್ಟಾರ್ ಫಿಶ್ಶು, ಈ ಥರ ತುಂಬ ವೆರೈಟೀಸ್ ಆಫ್ ಫಿಶಸ್ ಎಲ್ಲ ಇತ್ತು. ಸುತ್ತ ಮಿರರ್ಗಳನ್ನ ಇಟ್ಟು ಲೈಟಿಂಗ್ ಬಿಟ್ಟಿದ್ರು. ಆ ಒಳಗಡೆ ಜಾಗ ಚಿಕ್ಕದಾಗಿದ್ರು ನಾವೆಲ್ಲೋ ಇಲ್ಲಿ ಅಲ್ಲೇ ಸುತ್ತಾನೆ ಇದ್ದು ನಾವೇ ಎರಡು ಸಲ ಆ ಥರ ಕನ್ಫ್ಯೂಷನ್ ಆಗೋಯ್ತು ಎಕ್ಸಿಟ್ ಆಗೋಕ್ಕೆ, ಈ ಥರ ಎಲ್ಲನೂ ಆಯಿತು. ತುಂಬಾ ಚೆನ್ನಾಗಿತ್ತು. ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವು. ಹೊಸ ಎಕ್ಸ್ಪೀರಿಯನ್ಸ್ ಕೂಡ ಇದು.
ಮೇಯ್ನಾಗಿ ನೀವು ಮೈಸೂರಿಗೆ ಏನಾದರೂ ಬಂದರೆ, ಇಲ್ಲಿಗೆ ಮಕ್ಳನ್ನ ಕರ್ಕೊಂಡು ಬಂದರೆ ಇಲ್ಲಿಗೆ ಬರೋದಂತೂ ಮಿಸ್ ಮಾಡಬೇಡಿ. ಆ ಮಕ್ಳನ್ನ ಕರ್ಕೊಂಡು ಬಂದಾಗ ಇಲ್ಲಿಗೊಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ಲೇಸು ಅಂತಲೇ ಹೇಳ್ಬೋದು. ನಾವು ಮೈಸೂರಲ್ಲಿ ಬೇರೆ ಎಲ್ಲೂ ಹೋಗೋಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ಮೈಸೂರಲ್ಲಿರುವಂಥ ಪ್ಲೇಸಸ್ ಎಲ್ಲನೂ ನೋಡಿದ್ದೀವಿ. ತುಂಬ ಸಲ ಮೈಸೂರಿಗೆ ಬಂದಿದ್ದೀವಿ ನಾವು, ಹಾಗಾಗಿ ನಾ ಎಲ್ಲ ಪ್ಲೇಸು ನೋಡಿದ್ದೀವಿ. ಈ ಸಲ ದೇವಸ್ಥಾನಕ್ಕೆ ಬರಬೇಕು ಅಂತಲೇ ಪರ್ಟಿಕ್ಯುಲರಾಗಿ ಬಂದಿದ್ದರಿಂದ ದೇವಸ್ಥಾನ ನೋಡ್ಕೊಂಡು ಹಾಗೆ ಆನ್ the way ಇದನ್ನು ನೋಡಿಕೊಂಡು ಹೋಗಿ ಬರ್ತಾಯಿದ್ದೀವಿ ಅಷ್ಟೇ. ಒಂದು ವಿಷಯ ಏನಪ್ಪ ಅಂತಂದರೆ, ನನಗೂ ನವೀನ್ಗೂ ಸುತ್ತಾಡೋದು ಅಂದರೆ ತುಂಬಾ ಇಷ್ಟ. ಹೊರಗಡೆ ಎಲ್ಲ ಹೋಗಬೇಕು, ಎಕ್ಸ್ಪ್ಲೋರ್ ಮಾಡಬೇಕು, ನಮಗೆ ಗೊತ್ತಿಲ್ಲದೆ ಇರೋ ಜಾಗ ನೋಡಬೇಕು, ಬೇರೆ ಜನಗಳ ಜೊತೆ ಬೆರಿಬೇಕು. ಯಾವ ಥರ ಇವಾಗ ಏನಪ್ಪ ಅಂತಂದರೆ, ಇದ್ದಿದ್ದ ಕಡೆನೇ ಇರೋದ್ಕಿಂತ ಹೊರಗಡೆ ಸುತ್ತಾಡೋದು ತುಂಬಾ ಇಷ್ಟ. ಆದರೆ ನಮಗೆ ಟೈಮ್ ಸಾಲ್ತಾಯಿಲ್ಲ. ಫ್ಯೂಚರಲ್ಲಿ ಮಾತ್ರ ನೆಕ್ಸ್ಟ್ ನಮ್ಮ ಕಮಿಟ್ಸ್ಮೆಂಟ್ಸ್ ಎಲ್ಲ ಮುಗಿದ ಮೇಲೆ, ನಾವು ಲೈಫಲ್ಲಿ ಸೆಟಲ್ ಆದಮೇಲೆ, ಇನ್ನೊಂದು ಟೂ ತ್ರೀ ಇಯರ್ಸ್ ಅಂತಲೇ ಅಂದ್ಕೊಳ್ಳಿ, ಅದಾದಮೇಲೆ ಬರೀ ಸುತ್ತೋದೇ ಕೆಲಸ ನನಗೆ. ನಾನು ಅದನ್ನೇ ಪ್ಲ್ಯಾನ್ ಮಾಡಿರೋದು ಕೂಡ, ಸುತ್ತಾಡಬೇಕು ಚೆನ್ನಾಗಿ ಅಂತನ್ಬಿಟ್ಟು. ದೇಶ ಸುತ್ತಬೇಕು ಇಲ್ಲ ಕೋಶ ಓದಬೇಕು ಅಂತಾರಲ್ವ, ಹಾಗಾಗಿ ಸುತ್ತೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ ಹೇಗಾಗುತ್ತೆ ಅಂತ. ನನಗಂತೂ ತುಂಬಾ ಇಷ್ಟ ಸುತ್ತೋದು ಅಂತಂದರೆ, ಈ ಥರ ಬೇರೆ ಬೇರೆ ಪ್ಲೇಸ್ಗೆಲ್ಲ ಹೋಗೋದು ಆ ಥರ ತುಂಬಾ ಇಷ್ಟ. ನವೀನ್ಗೂ ಕೂಡ ಅಷ್ಟೇ, ನನ್ನ ಮಗನಿಗೂ ಅಷ್ಟೇ, ಎಲ್ಲಾದರೂ ಈ ಥರ ಹೊರಗಡೆ ಹೋಗಬೇಕು ಅಂದರೆ ತುಂಬ ಇಷ್ಟಪಡ್ತಾನೆ. ಎಲ್ಲ ಮಕ್ಕಳು ಅಷ್ಟೇ ಅಲ್ವಾ, ಅದೇ ಥರ. ಇದಂತೂ ಒಂಥರ ಚೆನ್ನಾಗಿತ್ತು. ನಾನು ರೀಲ್ಸ್ಗಳಲ್ಲೆಲ್ಲನೂ ನೋಡಿದೆ ಈ ಥರ ಫಿಶ್ಶು ಪೂರ್ತಿ ಈ ಥರ ಇರೋದನ್ನ. ಇಲ್ಲಿ ಲೈವ್ ಆಗಿ ನೋಡಿ ಇದನ್ನು ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್, ನನಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಎಲ್ಲ ಸುತ್ತಾಡಿಕೊಂಡು ಬಂದು ಸಾಕಾಗಿತ್ತಲ್ವಾ, ಫಿಲಮಲ್ಲಿ ಇಂಟರ್ವ್ಯೂ ಕೊಡೋ ಥರ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದಮೇಲೆ ಈ ಥರ ಪಾಪ್ಕಾರ್ನು ಜೊತೆಗೆ ಸ್ವೀಟ್ ಕಾರ್ನ್ ಇದೆಲ್ಲನೂ ಕೂಡ ಸೇಲ್ ಮಾಡ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಪಾಪುಗೆ ಪಾಪ್ಕಾರ್ನ್ ತೊಗೊಂಡ, ನಾವು ಬಂದು ಇಲ್ಲೆಲ್ಲ ಸ್ವೀಟ್ ಕಾರ್ನ್ ಇದೆಲ್ಲನೂ ತೊಗೊಂಡು. ಈಗ ನಾನು ಆವಾಗಲೇ ಹೇಳ್ದಾಗೆ ಇದು ಬಂದು ಲೋಕಾರ್ಜುನ್ ಆಕ್ವಾ ವರ್ಲ್ಡ್ ಅಂತೇಳಿ ನಿಮ್ಗೆ ಅಮೌಂಟುದು ಎಲ್ಲ ಅಲ್ಲೇ ಪ್ರೈಸ್ದು ಕೂಡ ಹಾಕಿದ್ದಾರೆ, ನೋಡ್ಬೋದು. ಮಕ್ಕಳಿಗೆ ಒನ್ ಫಾರ್ಟಿ ನೈನು, ಆ ದೊಡ್ಡವ್ರಿಗೆ ಬಂದು ಒನ್ ಡಬಲ್ ನೈನ್ ಏನೋ ಹಾಕಿದ್ದಾರೆ. ಆ ಪ್ರೈಸ್ಗೆ ವರ್ತು, ನೀವು ನೋಡ್ಬೋದು. ಅಂದರೆ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದ್ರೊಳಗಡೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು. ನಾವೊಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ಗೆಲ್ಲನೂ ಬಂದ್ಬಿಟ್ಟು ಟೂ ಅವರ್ಸ್ ತನಕನೂ ಒಬ್ಬೊಬ್ರು ಇರ್ತಾರಂತೆ. ಟೂ ಅವರ್ಸ್ ತ್ರೀ ಅವರ್ಸ್ ಹಂಗೆಲ್ಲ ಜನ ಜಾಸ್ತಿ ಎಲ್ಲ ಬಂದರೆ ನಿಧಾನಕ್ಕೆ ಮಾತಾಡ್ಕೊಂಡು ನೋಡ್ಕೊಂಡು ಸುತ್ತಾಡ್ಕೊಂಡು ಬರ್ತಾರೆ. ನಮ್ಗೆ ಟೈಮ್ ಕಮ್ಮಿ ಇದ್ದಿದ್ದರಿಂದ ನಾವು ಬೇಗ ಬೇಗ ಎಲ್ಲನೂ ನೋಡಿಕೊಂಡು ಬಂದು ಇವಾಗ ಬ್ಯಾಂಗ್ಳೂರ್ ಕಡೆ ಹೊರಟಿದ್ದೀವಿ. ಮಧ್ಯಾಹ್ನ ಊಟ ಮಾಡಲಿಲ್ಲ, ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಶ್ವಾಗ್ತಿತ್ತು. ಪಾಪ್ಕಾರ್ನ್ ತಿಂತಾ ಇದ್ದೆ, ನೋಡ್ತಾ ಇರ್ಬೋದು. ಹಾಗೆ ಅಂದವೇ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೊರಟು, ಮಧ್ಯದಲ್ಲಿ ಎಲ್ಲೂ ನಿಲ್ಲಿಸಲೇ ಇಲ್ಲ, ಬರೋದೇ ಲೇಟಾಗೋಯ್ತು. ಸರಿ ಇನ್ನೇನು ಇಲ್ಲೇ ಎಲ್ಲಾದರೂ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ, ಮನೆಗೆ ಹೋಗಿ ಇವಾಗ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಇಲ್ಲೇ ಹೊರಗಡೆ ಊಟನ ಮುಗಿಸಿ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಂದವೆ ಇವತ್ತಿನ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ವಿಡಿಯೋಸ್ನ ನೋಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬಾಯ್ ಬಾಯ್.